ಮಲಗಿ ಎದ್ದ ಮೇಲೆ ಆ ಬೆಡ್ಶೀಟ್ನ ಚೆನ್ನಾಗಿ ಒದ್ರು.
ಒದರು ಒದರು, ಈ ಜೀವನದ ಎದುರು ಎಲ್ಲ ಬೆದರು ಬೆದರು. ಅದು ಹೂಡುವ ಆಟದ ಎದುರು ನಮ್ಮ ಕಸರತ್ತುಗಳೆಲ್ಲ ಮುದುರು ಮುದುರು. ಆ ಮುದುರನ್ನು ಆ ಕಾಲನೆಂಬ ಪುರುಷ ನೋಡುವುದೇ ಒಂದು ಖದರು ಖದರು. ಆ ಖದರಿಗೆ ತಣ್ಣಗಾಗುವುದು ನಮ್ಮ ನೆದರು ನೆದರು.
ಅದನ್ನ ಸ್ವಲ್ಪ ಬಿಡಿಸಿ ಸರಿಯಾಗಿ ಒದ್ರು ಯಪ್ಪ.
ಯಪ್ಪ, ವಿಧಿ ಬರೆವ ಬರಹದ ಎದುರು ನಾನು ಬರೀತೇನೆ ಅಂತಿರುವ ಬೆಪ್ಪ ಬೆಪ್ಪ. ಅವನ ಕರುಣೆಯ ದೀಪ್ತಿಗೆ ಹಗಲು ಇರುಳು ಸಲ್ಲಿಸುತ್ತಿದ್ದೇನೆ ನನ್ನದೆನ್ನುವ ಕಪ್ಪ ಕಪ್ಪ. ನನ್ನ ಸಲ್ಲಿಕೆಯ ಕಪ್ಪದಲ್ಲಿ ಪಾಪದ ಹೆಚ್ಚಿನ ಪಾಲು ಆಗಿದೆ ಬಿಸಿ ತುಪ್ಪ ತುಪ್ಪ.
ಈಗ ನೀನು ಬಾಯಿ ಮುಚ್ತೀಯ ಇಲ್ಲ ಹೇಳ?
ಹೇಳ ಹೇಳಾಕೆ ಹೊರಟ್ರೆ ತಪ್ತಾನೇ ಇರುತ್ತೆ ತಾಳ ತಾಳ. ತಪ್ಪಿನ ಲಯದಲ್ಲೇ ಸಿಕ್ಕಿಕೊಂಡಿರುವುದೇ ಈ ನಮ್ಮ ಬಾಳ ಬಾಳ. ಇದರ ತುಂಬ ತುಂಬಿರೋದು ಬರೀ ಕಾಳ ಕಾಳ.
ಸಾಕು, ಬಾಯಿ ಮುಚ್ಚೋ ಮನೆ ಹಾಳ.
有人。